ಫಸ್ಟ್ ಆಫ್ ಆಲ್ ನಾನು ಹೇಳೋದೇನು ಅಂತ ಹೇಳಿದರೆ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲನ್ನು ಶೇರ್ ಮಾಡಿ, ಅದೇ ರೀತಿ ಲೈಕ್ ಮಾಡಿ. ಯಾಕೆಂತ ಹೇಳಿದರೆ ನಾನು ಇದನ್ನು ಹೇಳೋದನ್ನೇ ಬಿಟ್ಟಿದ್ದೇನೆ. ನನ್ನ ವ್ಯೂವರ್ಸ್ ತುಂಬ ಜನ ಇದ್ದಾರೆ, ನನ್ನನ್ನು ಫಾಲೋ ಮಾಡೋರು ತುಂಬ ಜನ ಇದ್ದಾರೆ, ಬಟ್ ಸಬ್ಸ್ಕ್ರೈಬ್ ಮಾಡಿರುವುದಿಲ್ಲ. ಇದು ಸಬ್ಸ್ಕ್ರೈಬ್ ಮಾಡಿದರೆ ಏನಾಗ್ತದೆ ಅಂತ ಹೇಳಿದರೆ, ಕೆಲವರಿಗೆ ಗೊತ್ತಿರುವುದಿಲ್ಲ ಸಬ್ಸ್ಕ್ರೈಬ್ ಮಾಡಲಿಕ್ಕೆ. ಹೇಳ್ತಾರೆ, ಓಪನ್ ಆಗಿ ಹೇಳ್ತಾರೆ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಗೊತ್ತಾಗೋದಿಲ್ಲ ಮೇಡಮ್ ಅಂತೇಳಿ. ಸೈಡಲ್ಲಿ ಸಬ್ಸ್ಕ್ರೈಬ್ ಅಂತ ಇರ್ಬೋದು, ಅಲ್ಲೊಂದು ಬೆಲ್ ಬಟನ್ ಕಾಣ್ತಿರ್ಬೋದು, ಅದನ್ನು ಪ್ರೆಸ್ ಮಾಡಿದರೆ ಆಲ್ ಕೊಡಿ, ಆಗ ನೋಟಿಫಿಕೇಷನ್ ಬರ್ತದೆ. ನಾನು ಯಾವುದೇ ವೀಡಿಯೋಸ್ ಅಪ್ಲೋಡ್ ಮಾಡುವಾಗಲೂ ಸಹ ನಿಮಗೆ ನೋಟಿಫಿಕೇಷನ್ ಬರ್ತದೆ. ಸೊ ಫಸ್ಟ್ ಅದು ಆ ಒಂದು ಕೆಲಸವನ್ನು ಮಾಡಿ. ಓಕೆ, ಇದು ನನ್ನ ಈ ಎಂತ ಹೇಳೋದು, ಮಳೆಗಾಲಕ್ಕಿರುವಂತಹ ಒಂದು ವೀಡಿಯೋಸ್ ಅಂತಲೇ ಹೇಳ್ಬೋದು. ನಾನು ಪದೇ ಪದೇ ಎಲ್ಲರಿಗೂ ಹೇಳ್ತಿದ್ದೆ, ಕಡಲೆ ಹಿಂಡಿ, ಹರಳು ಹಿಂಡಿ ಇದನ್ನು ಹಾಕಬೇಡಿ ಅಂತ. ನನ್ನಲ್ಲಿ ತುಂಬ ಜನ ಕೇಳ್ತಾರೆ ಈ ಸಮಸ್ಯೆ ಅಂತೇಳಿದರೆ, ಎಲೆ ಉದುರ್ತದೆ ಮೇಡಮ್, ಏನು ಮಾಡಬೇಕು ಹೇಳಿ. ಈಗ ಸ್ಟಿಲ್ ನೀವು ಹಾಕದಿದ್ದರೂ ಸಹ ಇದಕ್ಕಿಂತ ಸ್ವಲ್ಪ ಒಂದು 15 ಡೇಸ್ 20 ಡೇಸಿಗೆ ಆವಾಗ ನೀವು ಕಡಲೆ ಹಿಂಡಿಯನ್ನು ಹಾಕಿದರೂ ಸಹ ಅದರ ಇಫೆಕ್ಟ್ ಕೆಲವು ಗಿಡಗಳಿಗೆ ಬರ್ತದೆ, ಆಯಿತಾ? ಅಂದರೆ ವಿಪರೀತ ಅಂದರೆ ಜಾಸ್ತಿ ಈ ಗ್ರೋ ಬ್ಯಾಗಲ್ಲಾಗಿರ್ಬೋದು, ಪಾಟಲ್ಲಾಗಿರ್ಬೋದು, ನೀರು ಎಷ್ಟಾದರೂ ಸಹ ಈ ಮಳೆ ಬರುವಾಗ ನಿಲ್ತದೆ ಅದು. ಅಂದರೆ ಅಷ್ಟು ದೊಡ್ಡ ಹೋಲಲ್ಲಿ ಇರುವುದಿಲ್ಲ. ಆಗಿರಬೇಕಿದ್ರೆ ಅದನ್ನೆಲ್ಲ ನಾವು ಕರೆಕ್ಟಾಗಿ ನೋಡಿಕೊಳ್ಬೇಕಾಗ್ತದೆ. ನಾನು ಈ ಸಲ ಕಳೆದ ವರ್ಷ ಮಾಡಿದ ತಪ್ಪನ್ನು ಈ ಸಲ ರಿಪೀಟ್ ಮಾಡಲಿಲ್ಲ. ಈ ಸಲ ನಾನು ಗೊಬ್ಬರ ಹಾಕಲೇ ಇಲ್ಲ. ನಾನು ಪದೇ ಪದೇ ನಿಮ್ಮಲ್ಲಿ ಹೇಳ್ತಿದ್ದೆ. ಅಂದರೆ ಲಾಸ್ಟ್ ಟೈಮ್ ರೇಟ್ ಸಹ ಕಮ್ಮಿ ಇತ್ತು, ಅದನ್ನು ಅನುಗುಣವಾಗಿ ಇಟ್ಕೊಂಡ್ಬಿಟ್ಟು ನಾನು ಅದಕ್ಕೆ ಗೊಬ್ಬರ ಏನು ಹಾಕಲಿಲ್ಲ. ಇವಾಗ ಏನಾಗಿದೆ ಅಂತ ಹೇಳಿದರೆ, ನಾನು ಲಾಸ್ಟ್ ಟೈಮ್ ಟ್ರಿಮ್ ಮಾಡಿದೆ ನೋಡಿ. ಟ್ರಿಮ್ ಮಾಡಿದ ಗಿಡ ಅಂತೂ ತುಂಬ ಚೆನ್ನಾಗಿ ಬಂದಿದೆ, ಚಿಗುರಿದೆ. ಗೊಬ್ಬರ ಹಾಕಲಿಲ್ಲ, ಆದರೂ ಸಹ ಮೊಗ್ಗೆಲ್ಲ ಬಿಡ್ತಾ ಉಂಟು ನೋಡಿ, ಇಲ್ಲೆಲ್ಲ ಕಾಣ್ತಿರ್ಬೋದು. ಇವಾಗ ಈ ಟೈಮಲ್ಲಿ ಇಷ್ಟೆಲ್ಲ ಮೊಗ್ಗಾಗೋದು ಅಂತ ಹೇಳಿದರೆ ಇದೊಂದು ಜಾಸ್ತಿ, ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಇಳುವರಿ ಬೇಡ ಅಂತಲೇ ನಾನು ಬಿಟ್ಟಿದ್ದೆ. ಬಟ್ ನೆಕ್ಸ್ಟ್ ಒಂದು 10 ಡೇಸ್ ಬಿಟ್ಟರೆ ಒಳ್ಳೆಯ ರೇಟ್ ಆದೀತು. ಆ ರೇಟ್ ಆಗುವಂತ ಒಂದು ಲೈನ್ ಸಿಕ್ಕಿದ್ರೂ ಸಹ ಅದೊಂದು ದೊಡ್ಡ ಅಮೌಂಟಾಗಿ ಸಿಗ್ತದೆ. ಹಾಗಂತ ಹೇಳ್ಕೊಂಡ್ಬಿಟ್ಟು ಸಿಕ್ಕಾಪಟ್ಟೆ ಗೊಬ್ಬರ ಹಾಕಲಿಕ್ಕೆ ಹೋಗಬೇಡಿ. ಎಲ್ಲರೂ ನನ್ನಲ್ಲಿ ಕೇಳ್ತಾರೆ ಯಾವ ಗೊಬ್ಬರ ಹಾಕಬೇಕು, ಹೇಗೆ ಹಾಕಬೇಕು ಅಂತೇಳಿ. ಹಾಗೆ ನೀವು ಒಟ್ರಾಸಿ ಗೊಬ್ಬರ ಹಾಕಲಿಕ್ಕೆ ಹೋಗಬೇಡಿ, ಆಯಿತಾ? ಈ ಸುಡು ಮಣ್ಣೆಲ್ಲ ಇದಕ್ಕೆ ಬೆಸ್ಟ್, ಏನಾಗೋದಿಲ್ಲ. ಇದನ್ನು ಸುಡು ಮಣ್ಣೆಲ್ಲ ಹಾಕಿದರೆ ಎಂಥ ಪ್ರಾಬ್ಲಮ್ ಇಲ್ಲ. ಬಟ್ ಏನು ಅಂತ ಹೇಳಿದರೆ, ಪಾಟಿಗೆ, ಗ್ರೋ ಬ್ಯಾಗಿಗೆ ನಾನು ಅದನ್ನು ಸಜೆಸ್ಟ್ ಮಾಡೋದಿಲ್ಲ. ಯಾಕೆಂತ ಹೇಳಿದರೆ ತುಂಬ್ತದೆ, ಪಾಟ್ ತುಂಬುತ್ತದೆ. ನನಗೆ ಅದು ಫಸ್ಟ್ ಟೈಮ್ ನಾನು ಮಾಡಿದೆ, ಗೊತ್ತಿಲ್ಲದಿರುವ ಟೈಮಿಗೆ ಆಗುವಾಗ. ನೋಡಿ, ಟೆರೇಸಿನ ಮೇಲೆ ಈ ಥರ ಪಾತ್ರೆ ಎಲ್ಲ ನಾವು ಜಾಸ್ತಿ ಇಟ್ಕೊಳ್ತೇವೆ ನೋಡಿ, ಅದರಲ್ಲಿ ಎಲ್ಲ ಕ್ರಿಮಿ ಆಗ್ತದೆ. ಅದನ್ನು ನಾವು ಜಾಗ್ರತೆ ಮಾಡಿಕೊಳ್ಬೇಕಾಗ್ತದೆ. ನಿಮಗೆ ಕಾಣ್ತದಿಲ್ವೋ ಗೊತ್ತಿಲ್ಲ. ನೋಡಿ, ನೀರು ನಿಲ್ಲಬಾರ್ದು, ಸೊಳ್ಳೆ ಬರುವಂಥದ್ದೆಲ್ಲ ಜಾಸ್ತಿ ಥರ ಮಗುಚಿಟ್ರೆ ಆಯಿತು. ನೋಡಿ, ನನ್ನ ಗಿಡ ಸಹ ತುಂಬ ಚೆನ್ನಾಗಿದೆ, ತುಂಬ ಒಳ್ಳೆಯದಿದೆ ಅಂತ ನಾನೇನು ಹೇಳೋದಿಲ್ಲ. ಮಳೆಯಲ್ಲಿ ಬರುವಂಥ ರಿಸಲ್ಟ್ ಯಾವ ಥರ ಉಂಟು ಅದೇ ಥರ ಉಂಟು. ಇದು ಸಹ ನಾನು ಕಟ್ ಮಾಡಿದೆ ನೋಡಿ, ಇದು ಗುಂಡು ಮಲ್ಲಿಗೆ. ಇದರಲ್ಲಿ ಸಹ ಒಳ್ಳೆ ರೀತಿಯಲ್ಲಿ ಮೊಗ್ಗು ಬಂದಿದೆ.
ಎಲೆ ಉದುರುವ ಸಮಸ್ಯೆ ಅದು ನನಗೆ ಸಹ ಉಂಟು. ಅದು ಸರ್ವೇಸಾಮಾನ್ಯವಾಗಿ ವಿಪರೀತ ಮಳೆ ಬರುವಾಗ ಎಲೆ ಉದುರ್ತದೆ ನೋಡಿ, ಇಲ್ಲೆಲ್ಲ ಕಾಣ್ತಿರ್ಬೋದು ನಿಮಗೆ. ತುಂಬ ಅಂತ ಅಲ್ಲ, ಒಂದು ಸ್ವಲ್ಪ ಎಲೆ ಉದುರುವಂಥ ಸಮಸ್ಯೆಗಳು ನನ್ನ ಗಿಡದಲ್ಲಿ ಸಹ ಬಂದಿದೆ. ಓಕೆ, ಈ ಟ್ರಿಮ್ ಮಾಡಿದ ಗಿಡ ಅಂತೂ ಚೆನ್ನಾಗಿ ಬಂದಿದೆ. ಮೊದಲೇ ಇದ್ದಂಥ ಗಿಡ ಅಂದರೆ ನಾನು ಮುಟ್ಲೇ ಇಲ್ಲದ ಗಿಡ ಎಲ್ಲ ಹಾಗೆಯೇ ಉಂಟು, ಒದ್ದಾಡ್ತಾ ಉಂಟು ನೋಡಿ. ಇದೆಲ್ಲ ಟ್ರಿಮ್ ಮಾಡಿದ ಗಿಡ ಮೊಗ್ಗು ಬಂದಿದೆ. ಮೊಗ್ಗು ಬಂದಿದೆ ಅಂತ ಹೇಳಿದರೆ ದೊಡ್ಡ ದೊಡ್ಡ ಮೊಗ್ಗಲ್ಲ, ಚಿಕ್ಕ ಚಿಕ್ಕ ಮೊಗ್ಗು. ಅದು ಹಾಗೆ ಏನು ಹೇಳಿ ಪ್ರಯೋಜನ ಇಲ್ಲ. ಇನ್ನು ಆಷಾಢ ತಿಂಗಳು ಬರುವಾಗ ಒಳ್ಳೆ ರೇಟ್ ಆಗ್ತದೆ ಆಯಿತಾ. ನಾನೊಂದು ತಪ್ಪು ಮಾಡಿದೆ ಕಳೆದ ತಿಂಗಳಲ್ಲ, ಅದಕ್ಕಿಂತ ಮೊದಲಿನದ್ರಲ್ಲಿ. ಆಷಾಢ ಅಲ್ವಾ, ನಮ್ಮದ್ರಲ್ಲಿ ಡೆಡ್ ಅಲ್ವಾ, ಆವಾಗ ಯಾರು ಸಹ ಏನು ಅಷ್ಟೊಂದು ಫಂಕ್ಷನ್ ಮಾಡೋದಿಲ್ಲಲ್ಲ. ಸೊ ಹಾಗಾಗಿ ನಾನು ಟ್ರಿಮ್ ಮಾಡಿಬಿಟ್ಟೆ, ಬೇಡ ಅಂತೇಳಿ, ರೇಟೇ ಇರಲಿಕ್ಕಿಲ್ಲ ಹೇಳಿ. ನೋಡಬೇಕಿದ್ರೆ ಆ ತಿಂಗಳಲ್ಲಿ 2100 ಎಬೋ ರೇಟ್ ಆಯಿತಾ, ಒಳ್ಳೆ ರೇಟ್ ಬಂದಿತ್ತು. ಸೊ ಹಾಗಾಗಿ ಕಳೆದ ವರ್ಷದಲ್ಲಿ ಏನು ಮಾಡಿದೆ, ಒಳ್ಳೆ ರೇಟ್ ಉಂಟಲ್ವ, ಈ ಸಲ ನಾನು ಗೊಬ್ಬರ ಎಲ್ಲ ಹಾಕಿ ಫಿಟ್ ಮಾಡಿ ರೆಡಿ ಮಾಡಿಡಬೇಕು ಹೇಳಿ ಕಡಲೆ ಹಿಂಡಿಯನ್ನು ಹಾಕಿದೆ. ಕಡಲೆ ಹಿಂಡಿ, ಹರಳು ಹಿಂಡಿ ಎಲ್ಲ ಹಾಕಿದೆ, ದೊಡ್ಡ ಜನರಾಗಿ ಹಾಕಿ. ಇವರು ಹೇಳಿದರು ಹಾಕಬೇಡ, ಕೊಳೆತೋಗ್ತದೆ, ಗಿಡ ಸಾಯ್ಬೋದು, ಸುಮ್ಮನೆ ರಿಸ್ಕಿಗೆ ನಿಲ್ಲಬೇಡ. ನಾನು ಹೇಳಿದೆ ಇಲ್ಲ, ಏನಾಗೋದಿಲ್ಲ, ಮಳೆ ಬಂದರೆ ಅದು ಡೈಲ್ಯೂಟಾಗಿ ಹೋಗುದಲ್ವ, ಅದೇಗೆ ಕೊಳೆತು ಹೋಗೋದು ಅಂತ ನಾನು ವಾದಿಸಲಿಕ್ಕೆ ನಿಂತಿದ್ದು ನೋಡಿ. ಸೊ ಏನಾಯಿತು, ನಾನು ಮಲ್ಲಿಗೆ ಕೊಡಲಿಲ್ಲ, ಮಲ್ಲಿಗೆ ಇಲ್ಲ ಮಲ್ಲಿಗೆ ಇಲ್ಲ ಅಂತ ಕೊಡಲಿಲ್ಲ. ಕೊಯ್ಲಿಗೆ ಹೋದರೆ ಉಂಟಲ್ಲ, ಒಂದು ಚೆಂಡು ಮಲ್ಲಿಗೆ ಈಸಿಯಾಗಿ ಸಿಗ್ಬೋದು, ಕೊಯ್ಲೇ ಇಲ್ಲ ಆಯಿತಾ, ಇನ್ನು ಕೊಯ್ಬೇಕು. ಹಾಗೆ ಹಾಕಿದೆ. ಹಾಕಿದ ಆ ಒಂದು ಫಲ ಅಂತೇಳಿ ನೀವು ಇದನ್ನು ಕರೆಕ್ಟಾಗಿ ಕೇಳಿ ಆಯಿತಾ, ನಾನು ಕತೆ ಹೇಳೋದಲ್ಲ ಇದು, ಇದು ನಿಮಗೆ ಅನ್ವಯವಾಗ್ತದೆ ಇದು. ಸೊ ಮಾತು ಕೇಳದೆ ನಾನು ಹಾಕಿದೆ. ಗಿಡ ಎಲ್ಲ ಹೇಗಿತ್ತು ಅಂತ ಹೇಳಿದ್ರು ಉಂಟಲ್ಲ, ಅಯ್ಯೋ ದೇವರೇ, ನನ್ನ ಜೀವನೇ ಹೋಗ್ತಿತ್ತು. ಮತ್ತೊಂದು ವಿಷಯ, ಆವಾಗ ನಾನು ಹೆವಿಯಾಗಿದ್ದೆ. ಹೆವಿ ಅಂತ ಹೇಳಿದರೆ ನನಗೆ ಮಗನದು ಮಗು, ಚಿಕ್ಕ ಮಗು, ಕಟ್ಟಲಿಕ್ಕೆಲ್ಲ ಕಷ್ಟ ಆಗ್ತಿತ್ತು. ಆ ಒಂದು ಸಂದರ್ಭ ಆದ ಕಾರಣ ನಾನು ಬದುಕಿ ಉಳಿದಿದ್ದೇನೆ, ಇಲ್ಲದಿದ್ದರೆ ನನಗೇನಾದರೂ ಆಗ್ತಿತ್ತು. ಅಷ್ಟು ಗಿಡ ಹಾಳಾಗಿತ್ತು ದೇವರೇ, ಎಲ್ಲ ಎಲೆ ಉದುರಿ ಇಂತಿಂಥ ಗಿಡ ನೀವು ನೋಡ್ತಿರ್ಬೋದು. ನಿಮಗೆ ಇಂಥ ಗಿಡ ಸಡನ್ನಾಗಿ ಏನು ಇಲ್ಲದಾಗುವಾಗ ಹೇಗೆ ಆಗ್ಬೋದು, ಆ ನೋವು ಆ ಬೇಜಾರು ಹೇಗಿರ್ಬೋದು. ಇದೇ ಗಿಡ, ಸಾರಿ, ಇದೇ ಲೈನಲ್ಲಿರುವಂಥ ಈ ಥರ ಚಿಗುರಿ ಬಂದಂತಹ ಗಿಡ ಕಂಪ್ಲೀಟ್ ಎಲೆ ಉದುರಿತು ಆಯಿತಾ. ಬುಡ ನೋಡಬೇಕಿದ್ರೆ ಕೊಳೆತು ಕಚ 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 ಆಗ್ತಿತ್ತು, ಏನು ಹುಳ ಎಲ್ಲ ಒಂಥರ ಏನೋ ಹೇಳಲಿಕ್ಕೆ ಆಗೋದಿಲ್ಲ ನನಗೆ. ಅದು ಗ್ರೋ ಬ್ಯಾಗಲ್ಲಿದ್ದದ್ದು, ಸಾರಿ, ಇದು ಪಾಟಲ್ಲಿದ್ದದ್ದು ಅವಾಗ, ಗ್ರೋ ಬ್ಯಾಗಲ್ಲಿ ಎಲ್ಲ. ಮತ್ತೇನು ಮಾಡಿದೆ ಅಂತ ಹೇಳಿದರೆ ಬುಡ ಬಿಡಿಸಿದೆ. ಬುಡ ಬಿಡಿಸಿ ಆ ಮಣ್ಣನ್ನೆಲ್ಲ ತೆಗೆದೆ. ಪ್ರಯೋಜನ ಆಗಲಿಲ್ಲ ಆಯಿತಾ. ಕೆಲವು ಗಿಡ ಬದುಕಿದೆ, ಇನ್ನು ಕೆಲವೊಂದು 10-15 ಗಿಡ ಇದೇ ಲೆವೆಲಲ್ಲಿರುವ ಗಿಡ ಕಂಪ್ಲೀಟ್ ಕೊಳೆತೋಯ್ತು. ಎಲ್ಲ ಏನಿಲ್ಲ, ಅದರ ಅಡಿಯಿಂದ ಲಾಸ್ಟ್ ಚಿಗುರು ಬರಲಿಕ್ಕೆ ಶುರು ಆಯಿತು. ಅದು ಮಾತ್ರ ಫಲಕ್ಕೆ ಬರಲಿಲ್ಲ, ಅಷ್ಟು ಚೆನ್ನಾಗಿ ಬರಲಿಲ್ಲ ಗಿಡ. ನಾನು ಆ ಗೊಬ್ಬರವನ್ನು ಬಿಸಾಡಲಿಲ್ಲ, ಆದರೂ ಸಹ ಎಲ್ಲ ತೆಗೆದಿಟ್ಟು ಒಂದು ಸೈಡಲ್ಲಿ ಮೂಲೆಯಲ್ಲಿ ರಾಶಿ ಹಾಕಿದ್ದೆ. ನೆಕ್ಸ್ಟ್ ಬಿಸಿಲು ಬರುವಾಗ ಒಣಗಿಸಿ ಡ್ರೈ ಮಾಡಿ ಪುನಃ ಹಾಕಿದ್ದೇನೆ. ಹಾಳು ಮಾಡಲಿಲ್ಲ, ಆದರೂ ಸಹ ಗಿಡ ಎಲ್ಲ ಕಂಪ್ಲೀಟ್ ಹೋಗಿದೆ. ಸೊ ಅದು ನನಗೆ ದೊಡ್ಡ ಪಾಠ ಅಂತ ಹೇಳ್ಬೋದು. ಒಂದು ತಿಂಗಳ ಒಂದು ಇಳುವರಿಗೋಸ್ಕರ ನಾನು ಮಾಡಿದಂತಹ ಒಂದು, ಏನಂತ ಹೇಳೋದು, ಒಳ್ಳೆ ಕೆಲಸ ಅಲ್ಲ ಅದು. ಸುಮ್ಮನೆ ಇದ್ದ ಹಣವನ್ನೆಲ್ಲ ವೇಸ್ಟ್ ಮಾಡಿ ಗೊಬ್ಬರ ಹಾಕಿ ಗಿಡ ಎಲ್ಲ ಹಾಳು ಮಾಡಿಕೊಂಡಿದ್ದೇನೆ. ಸೊ ಅದನ್ನು ನಾನು ರಿಪೀಟ್ ಯಾವಾಗಲೂ ಹೇಳ್ತಿದ್ದೆ ಎಲ್ಲರಿಗೂ ಸಹ, ಮಳೆಗಾಲದಲ್ಲಿ ದಯವಿಟ್ಟು ಗೊಬ್ಬರ ಹಾಕಬೇಡಿ ಅಂತ. ಸ್ಪ್ರೇ ಬಿಡಿ, ಬುಡಕ್ಕೆ ಏನಾದರೂ ಮೋದಿಕೇರಿನ ಲಿಕ್ವಿಡನ್ನು ಮಿಕ್ಸ್ ಮಾಡಿ ಬುಡಕ್ಕೆ ಹಾಕ್ಬೋದು, ನೆಕ್ಸ್ಟ್ ಸ್ಪ್ರೇ ಮಾಡ್ಬೋದು, ಆ ಥರ ಮಾಡ್ಬೋದು. ಹೊರತಾಗಿ ಬುಡಕ್ಕೆ ಗೊಬ್ಬರವನ್ನು ಹಾಕಬೇಡಿ ಅಂತೇಳಿ. ಅಂದರೆ ಹಸಿ ಗೊಬ್ಬರ, ಈ ಥರ ಕೊಳೆತೋಗುವಂಥ ಗೊಬ್ಬರ, ಕೊಳೆತೋಗುವಂಥ ಗೊಬ್ಬರ ಯಾವುದೆಲ್ಲ ಇದೆ ಅದು ಎಲ್ಲನೂ <coughs> ಇದಕ್ಕೆ <coughs> ಅನ್ವಯ ಆಗ್ತದೆ. <coughs> ಸೊ ನಾನು ಯಾವುದನ್ನು ಹಾಕಲಿಲ್ಲ, ಗಿಡ ಅಂತೂ ಚೆನ್ನಾಗಿದೆ. ಕೆಲವರು ಭಾವಿಸಿರ್ಬೋದು ನೀವು ಒಂದೇ ಸೈಡ್ ತೋರಿಸ್ತೀರಂತ. ನಾನು ಯಾಕೆ ಇಲ್ಲಿ ತೋರಿಸ್ತೇನೆ ಅಂತ ಹೇಳಿದರೆ, <coughs> ನನಗೆ ಉದಾಸೀನ ಆಗ್ತದೆ ಅಲ್ಲೆಲ್ಲ ಹೋಗ್ಲಿಕ್ಕೆ, ಅದಕ್ಕೋಸ್ಕರ. ಮತ್ತು ಗಿಡ ಎಲ್ಲ ಒಂದೇ ರೀತಿಯಾಗಿದೆ ನೋಡಿ, ಎಲ್ಲ ಕಾಣ್ತಿರ್ಬೋದು. ಅದು ಆ ಗಿಡ ನಾನು ಕಟ್ ಮಾಡಲಿಲ್ಲ ಲಾಸ್ಟ್, ಅಂದರೆ ಇದಕ್ಕಿಂತ ಈ ಗಿಡವನ್ನು ಕಟ್ ಮಾಡೋದಕ್ಕಿಂತಲ ಮೊದಲು ಕಟ್ ಮಾಡಿದ್ದು, ಅದಷ್ಟು ಚೆನ್ನಾಗಿಲ್ಲ ಅದು. ನಾನು ಹೇಳಿದ್ದೇನೆ, ಅದು ನಿಮಗೆ ಹೇಳಿದರೆ ಬೋರ್ ಆಗ್ಬೋದು ಪುನಃ ಪುನಃ. ಗ್ರೋ ಬ್ಯಾಗಲ್ಲೂ ಪಾಟಲ್ಲಿ ಇರುವ ಗಿಡಕ್ಕಿರುವ ವ್ಯತ್ಯಾಸಗಳು ತುಂಬಾ ಇದೆ. ಅದು ಎಂಥ ಗುಣ ಅಂತ ನಂಗೆ ಗೊತ್ತಿಲ್ಲ, ಏನೋ ಗ್ರೋ ಬ್ಯಾಗಲ್ಲಿ ನೆಟ್ಟ ಗಿಡ ಅಂತೂ ನಂದು ತುಂಬ ಚೆನ್ನಾಗಿದೆ, ಅದರಲ್ಲಿ ಎರಡು ಮಾತೇ ಇಲ್ಲ, ತುಂಬ ಚೆನ್ನಾಗಿ ಬಂದಿದೆ. ಮೆಲ್ಲ ಜಾರ್ತದೆ. ಮತ್ತು ಪಾಟಲ್ಲಿ ನೆಟ್ಟದ್ದು ಅಷ್ಟಕ್ಕಷ್ಟಕ್ಕೆ ಉಂಟು. ಎಲ್ಲ ಹುಲ್ಲೆಲ್ಲ ಬಂದಿದೆ ನೋಡಿ. ಅದು ತೋಟದಿಂದೆಲ್ಲ ಮಣ್ಣೆಲ್ಲ ತಂದು, ಆವತ್ತು ಒಂದು ಒಳ್ಳೆಯ ಮಣ್ಣು ಬೇಕು ಹೇಳಿ ನಾನು ಆ ಥರದ ಮಣ್ಣೆಲ್ಲ ತಗೊಂಡು ಬಂದು ನೆಟ್ಟದ್ದು. ಅದರಲ್ಲೆಲ್ಲ ಬೀಜ ಎಲ್ಲ ಇತ್ತು ಹುಲ್ಲಿಂದೆಲ್ಲ. ಸೊ ಹಾಗಾಗಿ ಈ ಸಲ ಅದನ್ನು ಒಂದು ಬಿಸಿಲು ಬರುವಾಗೆಲ್ಲ ಕ್ಲೀನ್ ಮಾಡಬೇಕು ಅಂತಿದ್ದೇನೆ. ಏನೇ ಆಗಲಿ, ನಿಮಗೆ ಇದರ ಬಗ್ಗೆ ಏನಾದರೂ ಸಂಶಯ ಇದ್ದರೆ, ಮತ್ತು ಎಲೆ ಉದುರುವ ಸಮಸ್ಯೆ ಉಂಟು ಅಂತಾದರೆ, ಅಂದರೆ ಗಿಡ ಕೊಳೆತು ಒಂದು ಒಂದು ಸಾಯುವಂಥ ಈ ಥರ ಚಿಕ್ಕ ಚಿಕ್ಕ ಒಂದು ಹಾಗೆ ಬೀಳುವುದಲ್ವ, ಅಲ್ಲ, ಜಾಸ್ತಿ ವಿಪರೀತ ಎಲೆ ಉದುರುತ್ತದೆ ಅಂತಾದರೆ ಖಂಡಿತವಾಗಲೂ ಅದನ್ನು ಮಣ್ಣನ್ನು ಬಿಡಿಸಿಕೊಳ್ಳಿ ಆಯಿತಾ. ನೀವು ಆಗ್ತಿದ್ರೆ ಮಣ್ಣನ್ನು ಬಿಡಿಸಿ ಹೊಸ ಮಣ್ಣನ್ನೇ ಹಾಕುವುದು ಬೆಸ್ಟ್. ಈ ಇದರಲ್ಲಿದ್ದಂಥ ರೀಪೋರ್ಟ್ ಮಾಡೋದು ಅಂತ ಹೇಳ್ತೇವೆ ನಮ್ಮ ಭಾಷೆಯಲ್ಲಿ, ರೀಪೋರ್ಟ್ ಮಾಡೋದು ಅಂತ ಹೇಳೋದು. ಆ ಥರ ಮಾಡಿ ನೀರು ಇದು ಅಂದರೆ ಮಳೆ ನೀರು ಬೀಳುವ ಜಾಗದಲ್ಲಿ ಇಡಬೇಡಿ, ಸ್ವಲ್ಪ ಸೈಡಿಗಿಟ್ಟು ಮೇಂಟೈನ್ ಮಾಡಿ. ಹಾಗೆ ಗಿಡ ಚಿಗುರು ಬರ್ಬೋದು, ಚೆನ್ನಾಗಿ ಬರ್ಬೋದು. ಮಾತ್ರ ಅದರಲ್ಲೇ ಇಡುವುದು ಬೇಡ. ಆ ಥರ ನನಗೆ ತುಂಬ ಜನ ಹೇಳಿದರು, ಏನು ಗೊಬ್ಬರ ಹಾಕಲಿಲ್ಲ ಮೇಡಮ್, ಆದರೂ ಸಹ ಎಲೆ ಉದುರುತ್ತದೆ ಅಂತ. ಏನಾದರೂ ಸಹ ಅದರ ಬುಡದಲ್ಲಿ ಕೊಳ್ತಿರ್ಬೋದು, ಕೊಳ್ತಿದ್ರೆ ಮಾತ್ರ ಆ ಥರ ಆಗುವಂಥದ್ದು. ಹಾಗಿದ್ರೆ ಕುಮ್ಮಯ್ಯ ಅಂತ ಹೇಳ್ತೇವೆ ನಮ್ಮ ಇಲ್ಲೆಲ್ಲ, ಕುಮ್ಮಯ್ಯ ಹಾಕಿದರೂ ಸಹ ಬೆಸ್ಟ್ ಅದು. ಸೂಡೋಮೋನಾಸನ್ನು ಹಾಕ್ಬೋದು, ಇಪ್ಸಮ್ ಸಾಲ್ಟನ್ನು ಹಾಕ್ಬೋದು, ಮೋದಿಕೇರ್ನ ಲಿಕ್ವಿಡನ್ನು ಹಾಕ್ಬೋದು. ಈ ಮೋದಿಕೇರ್ನ ಲಿಕ್ವಿಡೆಲ್ಲ ಹಾಕಿದರೆ ಹುಳ ಆ ಥರದ ಕ್ರಿಮಿಕೀಟಗಳಿದ್ದರೆ ಎಲ್ಲ ಹೋಗ್ತದೆ ಅದರಲ್ಲಿ, ಸಾಧಾರಣವಾಗಿ ಎಲ್ಲ ಹೋಗ್ತದೆ. ಸೊ ಹಾಗಾಗಿ ಆ ಥರ ಮೇಂಟೈನ್ ಮಾಡಿ. ದಯವಿಟ್ಟು ರಿಪೀಟ್ ರಿಪೀಟ್ ಹೇಳ್ತಿದ್ದೇನೆ ನಾನು, ಗೊಬ್ಬರವನ್ನು ಬುಡಕ್ಕೆ ಹಾಕಬೇಡಿ, ಸ್ಪ್ರೇ ಮಾಡಿ. ಬುಡಕ್ಕೆ ಈ ಹಸಿ ಗೊಬ್ಬರವನ್ನು, ಕೊಳೆತೋಗುವಂಥ, ಕೊಳೆಯಿಸಿ ಹಾಕುವಂಥ ಗೊಬ್ಬರವನ್ನು ಹಾಕಬೇಡಿ. ಮತ್ತು ಇನ್ನು ಕೆಲವರು ಹೇಳ್ತಾರೆ ಚಿಪ್ಸ್ ಥರ ಹಾಕ್ಬೋದು ಅಂತ. ನಾನು ಅವತ್ತು ಹಾಕ್ತಿದ್ದೆ, ಬಟ್ ಅದು ಸಹ ಬೇಡ. ಚಿಪ್ಸ್ ಥರ ಹಾಕಿದರೂ ಸಹ ಅದು ಸಿಮೆಂಟ್ ಹಾಕಿದಾಗೆ ಇರ್ತದೆ, ಡೈಲ್ಯೂಟಾಗಿ ಹೋಗೋದಿಲ್ಲ. ಮಳೆ ನೀರು ಬಿದ್ದಾಗ ಅದು ಅಲ್ಲಿಗೆ ಬುಸ್ ಬುಸ್ ಬುಸಾಗಿ ದೊಡ್ಡ, ನಾವು ಇಡ್ಲಿ ಮಾಡುವಾಗ ಯಾವ ಥರ ಉಬ್ಬಿ ಬರ್ತದೆ ಆ ಥರ ಉಬ್ಬಿ ಉಬ್ಬಿ ಬರ್ತದೆ, ಮತ್ತು ಹುಳ ಆಗ್ತದೆ, ಅಲ್ಲಿಗೆ ಸ್ಟ್ರಕ್ ಆಗ್ತದೆ. ನೀರು ಒಂದು ಇಂಗಿ ಹೋಗುವುದಿಲ್ಲ, ಅಲ್ಲಿ ನಿಂತು ನೀರು ಬಿದ್ದ ಹಾಗೆ ಕೊಳ್ತೋಗ್ತದೆ ಬೇರೆಲ್ಲ. ಸೊ ಹಾಗಾಗಿ ಅದನ್ನೆಲ್ಲ ತುಂಬ ಜಾಗೃತವಾಗಿ ನೋಡಿಕೊಳ್ಬೇಕು. ಏ ಇಕೊಳ್ಳ, ಜಾರ್ಬೋದು, ಜಾರಿ ಬೀಳ್ತೀಯ ನೀನು. ಏ ಒಂದೊಂದು ಅವಸ್ಥೆ ಹೇಳಿ ನಾನು ಅದಕ್ಕೆ ಬರುವುದಿಲ್ಲ ನೋಡಿ. ಬಂದರೆ ಈ ಸಲ ಏನು ನನ್ನ ಟೆರಿಸಲ್ಲಿ ಅಷ್ಟು ಗಲೀಜಾಗಲಿಲ್ಲ. ಲಾಸ್ಟ್ ಟೈಮ್ ನಾನೆಲ್ಲ ಕ್ಲೀನ್ ಮಾಡಿ ನೀಟ್ ಮಾಡಿ, ಮತ್ತೊಂದು ಕ್ಲೀನ್ ಆಗಿರಲಿಕ್ಕೆ ಕಾರಣ ಏನು ಅಂತ ಹೇಳಿದರೆ, ಹೇಳಿದೆಲ್ಲ ಗೊಬ್ಬರ ಹಾಕಲಿಲ್ಲ ಅಂತ. ಗೊಬ್ಬರ ಹಾಕಿದರೆ ಅದೇ ಮಳೆ ನೀರು ಬೀಳುವಾಗ ಎಲ್ಲ ಸಹ ಡೈಲ್ಯೂಟಾಗಿ ಹೋಗ್ತದೆ, ಅದು ಫ್ಲೋರೆಲ್ಲ ಜಾಸ್ತಿ ಜಾರಲಿಕ್ಕೆಲ್ಲ ಶುರುವಾಗ್ತದೆ. ಈ ಸಲ ಆ ಥರದೊಂದು ತಪ್ಪು ಮಾಡಲಿಲ್ಲ. ಸೊ ಹಾಗಾಗಿ ಫ್ಲೋರ್ ಚೆನ್ನಾಗಿದೆ, ಗಿಡನೂ ಚೆನ್ನಾಗಿದೆ. ನೆಕ್ಸ್ಟ್ ಮಳೆಲ್ಲ ಸ್ವಲ್ಪ ಕಮ್ಮಿ ಆಗಲಿ, ಆಮೇಲೆ ಗೊಬ್ಬರ ಹಾಕಬೇಕು ಅಂತಿದ್ದೇನೆ. ಮೋದಿ ಕೇರಿನ ಲಿಕ್ವಿಡ್ ಉಂಟು, ಅದನ್ನು ಬುಡಕ್ಕೆ ಹಾಕಬೇಕು ಅಂತಿದ್ದೇನೆ ನಾನು. ಸ್ವಲ್ಪ ಜಾಸ್ತಿನೇ, ಅಂದರೆ 10 ml, 1 ಲೀಟರಿಗೆ 10 ml ಅಂತೆಲ್ಲ ಹೇಳ್ತಿದ್ದೆ ನಾನು. ಬಟ್ ನಾನು ಹಾಗೆಲ್ಲ ml ಎಲ್ಲ ನೋಡೋದಿಲ್ಲ, ನಿಜ ಹೇಳ್ತೇನೆ, ನಾನು ml ಎಲ್ಲ ನೋಡೋದಿಲ್ಲ ಅದನ್ನು. ಅದು ಆರ್ಗ್ಯಾನಿಕ್ ಆದ ಕಾರಣ ಅದರಲ್ಲಿ ಸೈಡ್ ಎಫೆಕ್ಟ್ ಏನು ಬರೋದಿಲ್ಲ ಗಿಡಕ್ಕೆ. ಅದನ್ನು ನಾನು ಈ ಗಿಡಕ್ಕೆ ಎಷ್ಟು ಬೇಕಾಗ್ತದೆ ನೀರು, ಆ ನೀರಿನ ಪ್ರಮಾಣದಲ್ಲಿ ಹಾಕಿ ಒಂದು ಬಾಟ್ಲನ್ನು ಕಂಪ್ಲೀಟ್ ಹಾಕ್ತೇನೆ. ಯಾವುದು ಆ್ಯಕ್ಟಿವ್ ಝೈಮ್, ಆ್ಯಕ್ಟಿವ್ ಮ್ಯಾಕ್ಸ್ ಎರಡನ್ನು ಸಹ ಒಟ್ಟಿಗೆ ನೀರಿಗೆ ಹಾಕಿ ಅದನ್ನು ಬುಡಕ್ಕೆ ಹಾಕೋದು ನಾನು. ಮತ್ತು ಆ್ಯಕ್ಟಿವ್ 80 ಯಾಕೆ ಅಂತ ಹೇಳಿದರೆ ಅದು ಗಮ್, ಅದು ಸ್ಪ್ರೇ ಮಾಡುವಾಗ ಲೀಫಲ್ಲಿ ನಿಲ್ಲಿಕ್ಕೋಸ್ಕರ ಆ್ಯಕ್ಟಿವ್ 80ಯನ್ನು ಹಾಕುವಂಥದ್ದು. ಬುಡಕ್ಕೆ ಹಾಕುವಾಗ ಆ್ಯಕ್ಟಿವ್ 80ಯನ್ನು ಹಾಕಬೇಕು ಅಂತಿಲ್ಲ, ಆ್ಯಕ್ಟಿವ್ ಝೈಮ್ ಮತ್ತು ಆ್ಯಕ್ಟಿವ್ ಮ್ಯಾಕ್ಸನ್ನು ಹಾಕಿದರೆ ಸಾಕು. ಲೀಫಿಗೆ ಬಿಡ್ತೀರಿ, ಸ್ಪ್ರೇ ಮಾಡ್ತೀರಿ ಅಂತಾದರೆ 80ಯನ್ನು ಸಹ ಮಿಕ್ಸ್ ಮಾಡಿಕೊಳ್ಳಿ, ಅದು ಗಮ್ಮ. ಸೊ ಹಾಗಿದ್ರೆ 10 ml, 20 ml ಅಂತೆಲ್ಲ ಮಾಡಬೇಡಿ. ಒಂದು 30 ಗಿಡ ಎಬೋ ಇದ್ದವರು ಒಂದು ಬಾಟ್ಲು ಫುಲ್ ಹಾಕಿ ನೀರಿಗೆ ಹಾಕಿ ಮಿಕ್ಸ್ ಮಾಡಿ ಸ್ಪ್ರೇ ಮಾಡ್ತಿದ್ರೆ ಸ್ಪ್ರೇ ಮಾಡ್ಬೋದು, ಬುಡಕ್ಕೆ ಹಾಕ್ತಿದ್ರೆ ಬುಡಕ್ಕೆ ಹಾಕ್ಬೋದು. ಓಕೆ, ಸೊ ಹಾಗಿದ್ರೆ ನಿಮಗೆ ಈ ವಿಡಿಯೋಸ್ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೇನೆ ನಾನು. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಒಳಗಿಡು ಹೋಗು. ನೋಡಿ ಅವನ ಮುಖ ನೋಡಿ ಅಂತೆ. ಚಾಕ್ಲೇಟ್ ತಗೊಂಡು ಬಂದು ತಿಂದ್ಕೊಂಡು ಬಂದು ಮುಖದಲ್ಲೆಲ್ಲ ಬಾಪಿಸಿದ್ದೇನೆ. ಸ್ಮೈಲ್ ಕೊಡು, ಹಾಯ್ ಮಾಡು. ಏ <laughs> ಸರಿ, ಬಾಯ್ ಮಾಡು. ನೆಕ್ಸ್ಟ್ ವೀಡಿಯೋದಲ್ಲಿ ಕಾಣುವ, ಅಲ್ಲಿ ತನಕ ಬಾಯ್.